ನೀವು ನೋಡ್ತಾ ಇದ್ದೀರಾ CBT Kannada TV.
Mandya ನಗರದ ಪೇಟೆ ಬೀದಿಯ ಶ್ರೀ ಲಕ್ಷ್ಮೀ ಜನಾರ್ದನ್ ದೇವಸ್ಥಾನದ ರಸ್ತೆಯಲ್ಲಿ ಮಂಡ್ಯ ಜೈನ್ ಯೂತ್ ಗ್ರೂಪ್ ವತಿಯಿಂದ 3ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಅದ್ದೂರಿಯಾಗಿ ಗೋಪುರ ಮಂಟಪ ನಿರ್ಮಿಸಿ ಗಣಪನ ಪ್ರತಿಷ್ಠಾಪನೆ. ಇಂದು 4ರಿಂದ 5 ಸಾವಿರ ಜನಕ್ಕೆ ಅನ್ನದಾಸೋಹ ಕಾರ್ಯಕ್ರಮ ಜರುಗಿತು.
ದಯವಿಟ್ಟು ನೀರಿನ ಬಾಟ್ಲು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಣ್ಣ, ಕೈ ತೊಳೆಯೋಕೆ ನೀರಿನ ಬಾಟ್ಲು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು.
ಗಣಪತಿ.
ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಪಕ್ಕ.
ಶ್ರೀ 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 ವಿದ್ಯಾ ಗಣಪತಿ
ಗಣಪತಿ ಬಪ್ಪ! ಯುವಕರ ಸಂಘದಿಂದ ಮಂಡ್ಯ ಜೈನ್ ಯೂತ್ಗಳು ಎಲ್ಲ ಸೇರಿಕೊಂಡು ಇದು 3ನೇ ವರ್ಷದ ಗಣೇಶ ಹಬ್ಬದ ವಿಜೃಂಭಣೆ ಇವತ್ತು ಅನ್ನದಾನ ಸಂತರ್ಪಣೆ ಇಟ್ಟಿದ್ದೀವಿ. ಇದನ್ನು ಆನಂದ ಪಡಿಸಲಿಕ್ಕೋಸ್ಕರ ಸುಮಾರು 3ರಿಂದ 5 ಸಾವಿರ ಜನ ಇಲ್ಲಿ ಬಂದಿದ್ದಾರೆ. ಪ್ರಸಾದ ವಿತರಣೆ ನಡೀತಾ ಇದೆ ಇನ್ನೂ ಸತತವಾಗಿ. ಬಹುಶಃ 3 ವರ್ಷದಿಂದ ಎಲ್ಲ ಯುವಕರು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ಕರ್ನಾಟಕದ ಎಲ್ಲ ಜನತೆಗಳಿಗೆ ಗಣೇಶ ಹಬ್ಬದ್ದು ಶುಭಾಶಯಗಳು ಹಾಗೂ ಸಕಲ ಜನಾಂಗಕ್ಕೆ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಚೆನ್ನಾಗಿ.
ಎಷ್ಟನೇ ವರ್ಷ ಬೈ ಗಣೇಶ ಇದು?
ಮೂರನೇ ವರ್ಷ.
ಮೂರನೇ ವರ್ಷ. ಎಷ್ಟು ಜನ ಅನ್ನದಾನ ಮಾಡಿಸಿದ್ದೀರಾ ಅವತ್ತು?
ಇವತ್ತು 3ರಿಂದ 5 ಸಾವಿರ ಜನ ಆಗ್ತದೆ.
ಹೌದಾ? ನಿಮ್ಮ ಹೆಸರು ಬೈ?
ಅಶ್ವಿನ್ ಜೈನ್ ಅಂತ ಅಂದ್ಬಿಟ್ಟು, ಮಂಡ್ಯ ಜೈನ್ ಯೂತ್.